ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಉತ್ತರ ಕನ್ನಡ ಜಿಲ್ಲೆಯ ದಾಂಡೇಲಿಯಲ್ಲಿ ಹಾರ್ನಬಿಲ್ ಭವನದಲ್ಲಿ ಶುಕ್ರವಾರದಿಂದ ಹಾರ್ನಬಿಲ್ ಹಬ್ಬ ಆರಂಭಗೊಂಡಿದ್ದು, ಬೆಂಗಳೂರು ರಾಜ್ಯದ ಅಪರ ಪ್ರಧಾನ ಅರಣ್ಯ ಸಂರಕ್ಷಣಾಧಿಕಾರಿ ಸಂತೋಷ್ ಕುಮಾರ್ ಅವರು ದೀಪ ಬೆಳಗೋದ್ರ ಮೂಲಕ ಹಬ್ಬಕ್ಕೆ ಅಧಿಕೃತ ಚಾಲನೆ ಕೊಟ್ಟಿದ್ದಾರೆ. ನಂತರ ಮಾತನಾಡಿದ ಅವರು, ಹಾರ್ನಬಿಲ್ ಸಂರಕ್ಷಣೆ ಅತ್ಯಂತ ಮಹತ್ವದ ವಿಚಾರವಾಗಿದ್ದು, ಇದಕ್ಕೆ ಅರಣ್ಯ ಇಲಾಖೆ ಮಾತ್ರವಲ್ಲದೆ ಸಮಾಜ, ಸಾರ್ವಜನಿಕರು ಹಾಗೂ ಮಾಧ್ಯಮಗಳ ಸಹಭಾಗಿತ್ವ ಅತ್ಯಗತ್ಯವಾಗಿದೆ. ಪಕ್ಷಿಗಳ ಮಹತ್ವವನ್ನು ಸಮಾಜದಲ್ಲಿ ಬಿತ್ತಲು ಎಲ್ಲರೂ ಕೂಡ ಕೈಜೋಡಿಸಬೇಕು ಎಂದಿದ್ದಾರೆ. ಮಕ್ಕಳಲ್ಲೂ ಸ್ಥಳೀಯರಲ್ಲೂ ಅರಿವು ಮೂಡಬೇಕು. ಶಾಲಾ ಮಕ್ಕಳು ಹಾಗೂ ಸ್ಥಳೀಯ ಸಮುದಾಯಕ್ಕೆ ಹಾರ್ನಬಿಲ್ ಪಕ್ಷಿಗಳ ಜೀವನ ಕ್ರಮ, ವಂಶಾಭಿವೃದ್ಧಿ ಮತ್ತು ಪರಿಸರದಲ್ಲಿನ ಪಾತ್ರದ ಕುರಿತು ಅರಿವು ಮೂಡಿಸುವುದು ಬಹಳ ಮುಖ್ಯ. ಹಾರ್ನಬಿಲ್ ಕುರಿತು ಪಕ್ಷಿ ತಜ್ಞರು ನೀಡುವ ಮಾಹಿತಿಯನ್ನ ಜನ ಸಾಮಾನ್ಯರಿಗೆ ತಲುಪಿಸುವಲ್ಲಿ ಮಾಧ್ಯಮಗಳ ಪಾತ್ರ ಮಹತ್ವದಾಗಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹಾರ್ನಬಿಲ್ ಹಬ್ಬವನ್ನು ಆಯೋಜನೆ ಮಾಡಲಾಗಿದ್ದು, ಈ ಉತ್ಸವವನ್ನು ಉದ್ಘಾಟಿಸಿರುವುದು ಸಂತೋಷದ ವಿಷಯ ಎಂದಿದ್ದಾರೆ. ಹಾರ್ನಬಿಲ್ ಹಬ್ಬದ ಉದ್ದೇಶ ವಿವರಿಸಿದ್ದಾರೆ ಡಿಎಫ್ಒ ಪ್ರಶಾಂತ್ ಕುಮಾರ್. ಹಳಿಯಾಳ ವಿಭಾಗದ ಡಿಎಫ್ಒ ಪ್ರಶಾಂತ್ ಕುಮಾರ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ ಹಾರ್ನಬಿಲ್ ಉತ್ಸವದ ಉದ್ದೇಶವನ್ನ ವಿವರಿಸಿದ್ದಾರೆ. ದಾಂಡೇಲಿಯ ನದಿ, ಪರಿಸರ, ಅರಣ್ಯ, ವನ್ಯಜೀವಿ ಹಾಗೂ ಪಕ್ಷಿಗಳ ಸಂರಕ್ಷಣೆಯ ಮಹತ್ವವನ್ನ ಜನರಿಗೆ ತಿಳಿಸುವುದೇ ಈ ಹಬ್ಬದ ಪ್ರಮುಖ ಉದ್ದೇಶವಾಗಿದೆ. ಸ್ಥಳೀಯ ಬುಡಕಟ್ಟು ಸಮುದಾಯಗಳ ಸಂಸ್ಕೃತಿಯನ್ನ ಬೇರೆ ಪ್ರದೇಶಗಳಿಗೆ ಪರಿಚಯಿಸುವುದು, ಪಕ್ಷಿ ವೀಕ್ಷಣೆ ಮತ್ತು ವಿಚಾರ ಸಂಕಿರಣಗಳ ಮೂಲಕ ಪಕ್ಷಿ ಸಂಸ್ಕೃತಿಯ ವಿನಿಮಯ ಮಾಡಿಕೊಳ್ಳುವುದು ಈ ಉತ್ಸವದ ಇನ್ನೊಂದು ಗುರಿ ಎಂದಿದ್ದಾರೆ. ಹಾರ್ನಬಿಲ್ ಬಗ್ಗೆ ತಜ್ಞರ ಮಾಹಿತಿ. ದೇಶದಲ್ಲಿ ಒಟ್ಟು ಒಂಬತ್ತು ಬಗೆಯ ಹಾರ್ನಬಿಲ್ ಪಕ್ಷಿಗಳು ಕಂಡುಬರುತ್ತೆ. ದೇಶದ ನಾನಾ ಭಾಗದಲ್ಲಿ ಇರುವ ಹಾರ್ನಬಿಲ್ಗಳು ಹಾಗೂ ಟೈಗರ್ ರಿಸರ್ವ್ಗಳ ಮಹತ್ವದ ಕುರಿತು ತಜ್ಞರು ಮಾಹಿತಿ ಕೊಡಲಿದ್ದಾರೆ ಎಂದು ಪ್ರಶಾಂತ್ ತಿಳಿಸಿದರು. ಹಾರ್ನಬಿಲ್ ಕುರಿತು ಸ್ಥಳೀಯರನ್ನ ಒಳಗೊಂಡ ಡಾಕ್ಯುಮೆಂಟರಿ ತಯಾರಿಸಲಾಗಿದ್ದು, ಸ್ಥಳೀಯರ ಭಾಗವಹಿಸುವಿಕೆಯಿಂದಲೇ ಹಾರ್ನಬಿಲ್ ಹಬ್ಬ ನಡೆಯುತ್ತೆ ಎಂದಿದ್ದಾರೆ. ಹಾರ್ನಬಿಲ್ ಇಕೋ ಟೂರಿಸಂಗೆ ಚಿಂತನೆ. ಕೆನರಾ ಅರಣ್ಯ ವಲಯದ ಸಿಸಿಎಫ್ ಹಿರಾಲಾಲ್ ಅವರು ಮಾತನಾಡಿ, ಹಳಿಯಾಳ ವಲಯದಲ್ಲಿ ಹಾರ್ನಬಿಲ್ ಇಕೋ ಟೂರಿಸಂ ಆರಂಭಿಸುವ ಉದ್ದೇಶವಿದೆ ಎಂದಿದ್ದಾರೆ. ಇದು ಪರಿಸರ ಸಂರಕ್ಷಣೆಯ ಜೊತೆಗೆ ಸ್ಥಳೀಯರಿಗೆ ಜೀವನೋಪಾಯದ ಅವಕಾಶವನ್ನ ಒದಗಿಸಲಿದೆ ಎಂದಿದ್ದಾರೆ. ಹಾರ್ನಬಿಲ್ಗಳ ಜಾಗತಿಕ ಮಹತ್ವ. ವಿಶ್ವದಲ್ಲಿ ಹನ್ನೊಂದು ಸಾವಿರಕ್ಕೂ ಹೆಚ್ಚು ಪ್ರಭೇದದ ಪಕ್ಷಿಗಳು ಇದ್ದು, ಅದರಲ್ಲಿ ಐವತ್ತ ಏಳು ಪ್ರಭೇದದ ಹಾರ್ನಬಿಲ್ ಪಕ್ಷಿಗಳು ಪ್ರಪಂಚದ ವಿವಿಧ ಭಾಗದಲ್ಲಿ ಕಂಡುಬರುತ್ತೆ. ಭಾರತದಲ್ಲಿ ಒಂಬತ್ತು ಪ್ರಭೇದದ ಹಾರ್ನಬಿಲ್ಗಳು ಇದ್ದು, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಾಲ್ಕು ಪ್ರಭೇದದ ಹಾರ್ನಬಿಲ್ ಪಕ್ಷಿಗಳು ಕಂಡು ಬರುತ್ತೆ ಅಂತ ಅವರು ಮಾಹಿತಿ ಕೊಟ್ಟಿದ್ದಾರೆ. ಈ ಉತ್ಸವದಲ್ಲಿ ನೂರಕ್ಕೂ ಹೆಚ್ಚು ಜನ ತಜ್ಞರು ಹಾಗೂ ಪರಿಸರ ಆಸಕ್ತರು ಹಾರ್ನಬಿಲ್ ಕುರಿತು ಮಾತನಾಡಲಿದ್ದಾರೆ ಎಂದಿದ್ದಾರೆ.
ನಮಸ್ತೆ, ನಾನು ಸುಮತಿ ದಾನಿ. ಇವಾಗ ನಾನು ಹಾರ್ನ್ಬಿಲ್ ಫೆಸ್ಟಿವಲ್ಗೆ ಬಂದಿದ್ದೇನೆ. ಇದೇ ವರ್ಷ ಅಷ್ಟೇ ಇಲ್ಲ, ನಾನು ಎವ್ರಿ ಇಯರ್ ಬರ್ತೀನಿ ಇಲ್ಲಿ. ಯಾಕಂದರೆ ಇಲ್ಲಿ ನಮಗೆ ಫೋರ್ ಟೈಪ್ಸ್ ಆಫ್ ಹಾರ್ನ್ಬಿಲ್ ಸಿಗುತ್ತೆ ನೋಡಲಿಕ್ಕೆ ಮತ್ತು ಲೈಕ್ ಮೈಂಡೆಡ್ ಫ್ರೆಂಡ್ಸ್ ಸಿಗ್ತಾರೆ ಮತ್ತು ಕಲ್ಚರಲ್ ಆ್ಯಕ್ಟಿವಿಟೀಸ್ ಕೂಡ ನ ಇಲ್ಲಿ ಆಗುತ್ತೆ. ಸೊ ಅಷ್ಟೇ ಅಲ್ಲ, ಭಾಳ ಅವೇರ್ನೆಸ್ ಆಗುತ್ತೆ, ಭಾಳ ಸ್ಟೂಡೆಂಟ್ಸ್ ಬರ್ತಾರೆ. So hornbill is a amazing bird. ಅದು ಬರ್ಡ್ ಲೈಫ್ ಸ್ಟೈಲ್ ನೋಡಿ, ಅದು ಬರ್ಡ್ ಬಗ್ಗೆ ಕೇಳಿದ ತಕ್ಷಣವೇ ಒಂದು ಹ್ಯಾಪಿನೆಸ್ ಸಿಗುತ್ತೆ. ಹಾರ್ನ್ಬಿಲ್ ಕೇಳಿದ ತಕ್ಷಣವೇ ದಾಂಡೇಲಿ ನೆನಪು ಬರುತ್ತೆ. I think that that's why Dandeli is the attracts lots of tourists. ಮತ್ತು we should thank forest department for organizing such an amazing event, and I will look forward for coming again and visiting the Hornbill Festival again. Thank you.
Prashant Sagara, ಕೌತುಕ ಕಿರುಚಿತ್ರ ನಿರ್ದೇಶಕ. ಈ ಬಾರಿ ಎರಡು ಸಾವಿರದ ಇಪ್ಪತ್ತಾರರ ಹಾರ್ನ್ಬಿಲ್ ಫೆಸ್ಟಿವಲಲ್ಲಿ ನಮ್ಮ ಕೌತುಕ ಶಾರ್ಟ್ ಫಿಲಮ್ ಕೂಡ ಪ್ರದರ್ಶನ ಆಗ್ತಾ ಇದೆ. ಇಲ್ಲಿ ನಾವು ಅದನ್ನೆಲ್ಲ ಇಲ್ಲೇ ದಾಂಡೇಲಿ ಪರಿಸರದಲ್ಲೇ ಶೂಟ್ ಮಾಡಿದ್ದು. ಎರಡು ಸಾವಿರದ ಇಪ್ಪತ್ತರಲ್ಲಿ ಇಲ್ಲಿ ಸಹ್ಯಾದ್ರಿ ಪರಿಸರ ಮತ್ತು ರಜನಿ ಮೇಡಮ್ ಅಂತ ಮತ್ತು ಇಲ್ಲಿ ಒಂದು ಅರಣ್ಯ ಇಲಾಖೆಯವರ ಸಹಕಾರದಿಂದ ನಾವು ಅದನ್ನ ಶೂಟ್ ಮಾಡಿದ್ವಿ. ಎರಡು ಸಾವಿರದ ಆರರಲ್ಲಿ ಕಾಳಿ ಟೈಗರ್ ರಿಸರ್ವ್ ಫಾರೆಸ್ಟ್ಗೆ ಮನೋಜ್ ಕುಮಾರ್ ಸರ್ ಆಫೀಸರ್ ಆಗಿ ಬಂದಾಗ ಅವರು ಅರಣ್ಯ ಇಲಾಖೆಯಿಂದ ಹಳ್ಳಿ ಹಳ್ಳಿಗಳು, ಶಾಲೆಗಳಿಗೂ ಹೋಗಿ ಬೀದಿ ಮಾಡಿಸಿ ಬಹಳ ಅವೇರ್ನೆಸ್ ಇದ್ದರು. ಆ ಒಂದು ನೈಜವಾದ ಘಟನೆಗಳು ಮತ್ತು ಎರಡು ಸಾವಿರದ ಹದಿನೆಂಟು ಏಪ್ರಿಲ್ ತಿಂಗಳಲ್ಲಿ ಕೇರಳದ ಅತಿರಪಲ್ಲಿ ಫಾಲ್ಸ್ ಹತ್ರ ಒಂದು ಗಂಡು ಹಾರ್ನ್ಬಿಲ್ ಪಕ್ಷಿ ಆಕ್ಸಿಡೆಂಟಾಗಿ ಸತ್ತೋದಾಗ ಬೈಜುಕೆ ವಾಸುದೇವ ಅಂತ ಒಬ್ಬರು ಅಲ್ಲಿಯ ನ್ಯಾಚುರಲಿಸ್ಟು ಅದರ ಗೂಡು ಹುಡುಕಿ ಹೆಣ್ಣು ಪಕ್ಷಿ ಮತ್ತು ಮಂಗಟ್ಟೆ ಪಕ್ಷಿನ ಅವರು ಅರಣ್ಯ ಇಲಾಖೆಯವ್ರಿಗೆ ಇನ್ಫಾರ್ಮ್ ಮಾಡಿ ಅವರೇ ಫೀಡ್ ಮಾಡಿ ಸುಮಾರು ಒಂದು ತಿಂಗಳಾನುಗಟ್ಟಲೆ ಅದನ್ನು ಫೀಡ್ ಮಾಡಿ ತಾನಾಗೆ ಗೂಡಿಂದ ಆಚೆಗೆ ಬರೋವರೆಗೂ ಅದನ್ನು ಸೇವ್ ಮಾಡಿದರು. ಸೊ ಆ ಒಂದು ರಿಯಲ್ ಇನ್ಸಿಡೆಂಟ್ ಇಟ್ಕೊಂಡು ನಾವು ಇಲ್ಲೇನು ಮನೋಜ್ ಕುಮಾರ್ ಸರು ಅರಣ್ಯ ಇಲಾಖೆ ವತಿಯಿಂದ ಬೀದಿ ನಾಟಕ ಮಾಡಿಸಿದ್ರು ಮತ್ತು ಕೇರಳದಲ್ಲಿ ಆಕ್ಸಿಡೆಂಟ್ ಆಗಿ ಒಂದು ರಿಯಲ್ ಇನ್ಸಿಡೆಂಟ್ ಆಗಿತ್ತು. ಅವೆರಡು ಘಟನೆಗಳನ್ನ ಇಟ್ಕೊಂಡು ನಾವು ಕೌತುಕ ಕಿರುಚಿತ್ರವನ್ನು ಮಾಡಿದ್ದು. ಈಗಾಗಲೇ ಯೂಟ್ಯೂಬಲ್ಲಿದೆ. ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಮತ್ತು ಅರಣ್ಯ ಇಲಾಖೆಯಿಂದ, ಶಿಕ್ಷಣ ಇಲಾಖೆಯಿಂದ ಎಲ್ಲ ಕಡೆಯೂ ಪ್ರದರ್ಶನ ಆಗಿ ತುಂಬ ಒಳ್ಳೆಯ ಅಭ್ಯ ರೆಸ್ಪಾನ್ಸ್ ಬರ್ತಾ ಇದೆ. ಮತ್ತು ಈ ಇಂಥ ಒಂದು ಪ್ರತಿಷ್ಠಿತವಾದ ಹಾರ್ನ್ಬಿಲ್ ಫೆಸ್ಟಿವಲಲ್ಲಿ ನಮ್ಮ ಕೌತುಕ ಕಿರುಚಿತ್ರ ಪ್ರದರ್ಶನ ಆಗ್ತಾ ಇರೋದು ನಮಗೆ ತುಂಬ ಹೆಮ್ಮೆ ವಿಷಯ. ಅದಕ್ಕೆ ಕಾರಣರಾದಂಥ ಇಲ್ಲಿ ದಾಂಡೇಲಿಯ ಒಂದು ವಲಯ ಅರಣ್ಯಾಧಿಕಾರಿ ಸಂತೋಷ್ ಚವ್ಹಾಣ್ ಸರು ಮತ್ತು ಹಳಿಯಾಳ I F S officer Prashant Kumar sir ಮತ್ತು ಅರಣ್ಯ ಇಲಾಖೆಯವರಿಗೆಲ್ಲ ತುಂಬ ಹೃದಯ ಧನ್ಯವಾದಗಳು. Thank you very much.
ನ್ಯಾಚುರಲಿಸ್ಟಾಗಿ ಕಳೆದ ಎಂಟು ವರ್ಷದಿಂದ ಮಾಡ್ತಾ ಇದ್ದೀನಿ. ಇವತ್ತು ತುಂಬ ಖುಷಿ ವಿಚಾರ, ಯಾಕಂತಂದರೆ ಲಾಸ್ಟ್ ಇಯರ್ ಹಾರ್ನ್ಬಿಲ್ ಫೆಸ್ಟಿವಲ್ ಮಾಡಲಿಲ್ಲ, ಈ ವರ್ಷ ಜನವರಿ ಏನು ಸಂಕ್ರಮಣ ಟೈಮಲ್ಲೇ ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಗ್ತಿದೆ ನೋಡಿ, ಸುತ್ತಲೂ ಎಷ್ಟು ಜನ ಇದ್ದಾರೆ, ಎಲ್ಲ ರಾಜ್ಯದ ಎಲ್ಲ ಕಡೆಗಳಿಂದ ಬಂದಿದ್ದಾರೆ ಈ ಹಾರ್ನ್ಬಿಲ್ ಹಕ್ಕಿಯನ್ನು ನೋಡಲಿಕ್ಕೆ. ಯಾಕಂತಂದರೆ ಇದೊಂಥರ ವಿಶಿಷ್ಟವಾದಂಥ ವಿಭಿನ್ನವಾದಂಥ ಒಂದು ಜೀವನ ಶೈಲಿಯನ್ನು ಹೊಂದ್ಕೊಂಡಂಥ ಒಂದು ಹಾರ್ನ್ಬಿಲ್ ಹಕ್ಕಿ ನನ್ನ ಹಿಂದ್ಗಡೆ ಕಾಣಿಸ್ತಾ ಇದೆ, ದೊಡ್ಡ ಪಕ್ಷಿ.
ಹೇಗಂತಂದರೆ ನಮ್ಮ ಭಾರತ ದೇಶದ ಅತಿ ದೊಡ್ಡ ಪಕ್ಷಿ ಮತ್ತು ನಮ್ಮ ಭಾರತ ದೇಶದ ಅತಿ ಚಿಕ್ಕ ಪಕ್ಷಿ ನಮ್ಮಲ್ಲೇ ಕಂಡು ಬರ್ತಾ ಇರೋದ್ರಿಂದ ಈ ಒಂದು ದಾಂಡೇಲಿ ಟಿಂಬರ್ ಡಿಪೋಗೆ ಎರಡು ಸಾವಿರ ಹನ್ನೊಂದರಲ್ಲೇ ಹಾರ್ನ್ಬಿಲ್ ಫೆಸ್ಟಿವ ಹಾರ್ನ್ಬಿಲ್ ರಿಸರ್ವ್ ಅಂತ ಘೋಷಣೆ ಮಾಡಿದ್ದಾರೆ. ಯಾಕಂತಂದರೆ ಪ್ರಪಂಚದಲ್ಲಿ ಒಟ್ಟು ಐವತ್ನಾಲ್ಕು ಜಾತಿ ಹಾರ್ನ್ಬಿಲ್ಗಳು ಕಂಡು ಬರುತ್ತೆ. ಅದರಲ್ಲಿ ಒಂಬತ್ತು ಜಾತಿ ನಮ್ಮ ಭಾಗದಲ್ಲಿ, ನಮ್ಮ ಇಂಡಿಯಾದಲ್ಲಿ. ಆದರೆ Karnataka ದಲ್ಲಿ ನಾಲ್ಕು ಜಾತಿಯ ಹಾರ್ನ್ಬಿಲ್ಗಳು ಎಲ್ಲಿ ಕಂಡು ಬರುತ್ತೆ ಅಂದರೆ ಅದು ನಮ್ಮ ದಾಂಡೇಲಿ ಮತ್ತು ಜೋಯಿಡಾ ಭಾಗದಲ್ಲಿ. ಅದರಲ್ಲೂ ನಮ್ಮ ದಾಂಡೇಲಿ ಟಿಂಬರ್ ಡಿಪೋದಲ್ಲಿ ಹತ್ತತ್ರ ನಾಲ್ಕು ಜಾತಿ ಅಂದರೆ ಮ Great Indian hornbill, Malabar pied, Malabar grey, Indian grey, ಈ ನಾಲ್ಕು ಜಾತಿಯ ಹಾರ್ನ್ಬಿಲ್ಗಳು ಇಲ್ಲಿ ಕಂಡು ಬರೋದು ತುಂಬ ವಿಶೇಷ ಅಂದರೆ ವಿಶೇಷ. ಅದರಲ್ಲಿ ಇವತ್ತು ಹಾರ್ನ್ಬಿಲ್ ಫೆಸ್ಟಿವಲ್ ಮಾಡ್ತಾ ಇದ್ದಾರೆ ಅಂದರೆ ಎಲ್ಲರೂ ನಿರೀಕ್ಷೆ ಇಟ್ಕೊಂಡಿದ್ದಾರೆ, ಹಾರ್ನ್ಬಿಲ್ ಕಾಣಿಸುತ್ತೆ ಗ್ರೇಟ್ ಇಂಡಿಯನ್ ಅಂತ. ನಾವು ಕೂಡ ಟ್ರೈ ಮಾಡ್ತೀವಿ. ಮಧ್ಯಾಹ್ನ ಹಾರ್ನ್ಬಿಲ್ ಒಂದು ಟ್ರೇಲ್ ಇರುತ್ತೆ, ಸಫಾರಿನೂ ಇರುತ್ತೆ. ಸೊ ತುಂಬ ಎಂಜಾಯ್ ಮಾಡ್ಬೋದು. ಯಾಕಂತಂದರೆ ಪ್ರತಿ ವರ್ಷವೂ ನಾವು ಕಾತರತೆಯಿಂದ ಕಾಯ್ತಾ ಇರ್ತೀವಿ ಹಾರ್ನ್ಬಿಲ್ ಫೆಸ್ಟಿವಲ್ ಯಾವಾಗ ಬರುತ್ತೆ ಅಂತ. ಯಾಕಂದರೆ ಬೇರೆ ಬೇರೆ ಥರದ್ದು ನೋಡ್ಲಿಕ್ಕೆ ಸಿಗ್ತಾ ಇರುತ್ತೆ. ಕೆಲವೊಂದು ತಿನಿಸುಗಳಿರ್ಬೋದು, ಬೇರೆ ಬೇರೆ ಕಡೆಗಳಿಂದ ಜನ ಬರ್ತಿರ್ತಾರೆ. ಎಲ್ಲರೂ ಒಂಥರ ಇವತ್ತು ಹಾರ್ನ್ಬಿಲ್ ಫೆಸ್ಟಿವಲ್ ಅಂದರೆ ಎಲ್ಲರೂ ಒಟ್ಟಿಗೆ, ಪ್ರತಿಯೊಬ್ಬರು ವರ್ಷಾನುಗಟ್ಲೆ ಮುಖ ನೋಡಿರಲ್ಲ, ಅವ ಅಂಥವ್ರು ಇವತ್ತು ಪರಿಚಯ ಆಗ್ತಾ ಇರ್ತಾರೆ. ಸೊ ಎಲ್ಲರೂ ಒಂದು ಮನೆ ಹಬ್ಬ ಮಾಡ್ತಾರೆ ಎಲ್ಲ ಗೊತ್ತಿಲ್ಲ, ಆದರೆ ಹಾರ್ನ್ಬಿಲ್ ಫೆಸ್ಟಿವಲ್ ಅಂದ ತಕ್ಷಣ ರಾಜ್ಯದ ಎಲ್ಲ ಕಡೆಯಿಂದ ಜನ ಬಂದಿದ್ದಾರೆ, ತುಂಬ ಖುಷಿ. ಸೊ ನಾವು ಇದರಲ್ಲಿ ಪಾಲ್ಗೊಳ್ಳೋಣ. ಆಮೇಲೆ ಖುಷಿಯಿಂದ ಎಲ್ಲರನ್ನೂ ಕೂಡ ನಾವು ಇನ್ವೈಟ್ ಮಾಡ್ತಾ ಇದ್ದೀವಿ. ಇನ್ನೂ ಬರ್ತಾನೆ ಇದ್ದಾರೆ, ನೋಡ್ಬೇಕಿನ್ನ ಮಧ್ಯಾಹ್ನ ಅನ್ನೋಷ್ಟಿಗೆ ಎಷ್ಟು ಜನ ಬರ್ಬೋದು ಗೊತ್ತಿಲ್ಲ. ಸೊ ಇವತ್ತಂತೂ ನಾನಂತೂ ತುಂಬ ಖುಷಿಯಾಗಿದ್ದೀನಿ. ಯಾಕಂದರೆ ನಮ್ಮ ನಾಡಿನ, ನಮ್ಮ ಭಾರತ ದೇಶದ ಅತಿ ದೊಡ್ಡ ಹಾರ್ನ್ಬಿಲ್ಗಳು ಇಲ್ಲಿ ಕಂಡು ಬರ್ತಾ ಇರೋದ್ರಿಂದ, ಅದರಲ್ಲೂ ನಾನು ಆ್ಯಸ್ ಎ ಗೈಡಾಗಿ ಈ ಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ಬರ್ ಬರುವಂಥ ಛಾಯಾಗ್ರಾಹಕರು ಮತ್ತು ಪಕ್ಷಿ ವೀಕ್ಷಕರಿಗೆ ಏನು ನಾನು ಹಾರ್ನ್ಬಿಲ್ ತೋರಿಸ್ತಾ ಇರ್ತೀನೋ ತುಂಬ ಖುಷಿ ಪಡ್ತಾ ಇರ್ತಾರೆ. ಅದೇ ಒಂದು ದೊಡ್ಡ ಖುಷಿ ನಮಗೆ. ಹಾರ್ನ್ಬಿಲ್ ಒಂದು ಕಾಣಿಸಿದ್ರು ನಮ್ಗೆ ಖುಷಿ ಪಡ್ತೀವಿ. ಯಾಕಂತಂದರೆ ಅದು ಭಾಳ ವಿಶೇಷವಾದ ಹಕ್ಕಿ, ಅದರ ಜೀವನ ಶೈಲಿ ತುಂಬ ಡಿಫ್ರೆಂಟ್ ಆಗಿರುತ್ತೆ. ಇನ್ನೂ ಹೆಚ್ಚು ನೀವು ತಿಳ್ಕೊಬೇಕಂದ್ರೆ ನೀವು ದಾಂಡೇಲಿಗೆ ವಿಸಿಟ್ ಮಾಡಿ. ಧನ್ಯವಾದ.
ಹಾರ್ನ್ಬಿಲ್ ಹಬ್ಬ ಎರಡು ಸಾವಿರದ ಇಪ್ಪತ್ತಾರು ಈಗಾಗಲೇ ಕಾಲ್ನಡಿಗೆ ಜಾಥಾದಿಂದ ಪ್ರಾರಂಭವಾಗಿ ಈಗ ಉದ್ಘಾಟನಾ ಸಮಾರಂಭ ಕೂಡ ಅತ್ಯಂತ ವಿಜೃಂಭಣೆಯಿಂದ ನೆರವೇರಿದೆ. ಈ ಒಂದು ಜಾಥಾದಲ್ಲಿ ಈಗಾಗಲೇ ನಾವು ಹಾರ್ನ್ಬಿಲ್ಗಳ ಸಂರಕ್ಷಣೆ ಕುರಿತು ಅರಿವು ಮೂಡಿಸುವ ಸಲುವಾಗಿ ಮಕ್ಕಳಿಗೆ ಎಲ್ಲ ರೀತಿಯ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿತ್ತು. ಚಿತ್ರಕಲಾ ಸ್ಪರ್ಧೆ, ಭಾಷಣ ಸ್ಪರ್ಧೆ, ರಸಪ್ರಶ್ನೆ ರಸಪ್ರಶ್ನೆ ಸ್ಪರ್ಧೆ ಮುಂತಾದ ರಸಪ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿತ್ತು. ಕ್ಲೇ ಮಾಡಲಿಂಗ್ ಕೂಡ ಏರ್ಪಡಿಸಲಾಗಿತ್ತು. ಈ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ನಮ್ಮ ಬ ಎಲ್ಲ ಮಕ್ಕಳ ಏನು ಸ್ಪರ್ಧೆಗಳಲ್ಲಿ ವಿಜೇತರಾಗಿದ್ದಾರೆ ಅವರಿಗೆ ಸನ್ಮಾನ ಸಮಾರಂಭವನ್ನು ಕೂಡ ಏರ್ಪಡಿಸಲಾಗಿತ್ತು. ಹಾಗೆ ನಮ್ಮ ಅರಣ್ಯ ಇಲಾಖೆಯಲ್ಲಿ ವಿಶೇಷ ಸಾಧನೆಗೈದಿರತಕ್ಕಂಥ ಮತ್ತು ಅವಿರತವಾಗಿ ಶ್ರಮಪಟ್ಟು ಕಳ್ಳಬೇಟೆ ಮತ್ತು ಅಕ್ರಮ ಕಡತಲೆಗಳನ್ನು ಭೇದಿಸಿ ಸನ್ಮಾನ ಸಮಾರಂಭವನ್ನು ಏರ್ಪಡಿಸಿ ಈ ಒಂದು ಸಮಾ ನಮ್ಮ ಸಮಾರಂಭದಲ್ಲಿ ನಮ್ಮ ಅಪರ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾ ಸಂತೋಷ್ ಕುಮಾರ್ ಸರ್ ಅವರು ಹಾಗೂ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳಾದ ಮಂಜುನಾಥ್ ಚೌಹಾಣ್ ಸರ್ ಅವರು ಹಾಗೂ ನಮ್ಮ ಕೆನರಾ ವೃತ್ತದ ಅರಣ್ಯ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳಾದ ಹಿರಾಳ್ ಸಾಹೇಬರು ಹಾಗೂ ವೃತ್ತದ ಎಲ್ಲ ಉಪ ಅರಣ್ಯ.
ಜನಪ್ರತಿನಿಧಿಗಳ ಗೈರು ಹಾಜರಿ ಗಮನ ಸೆಳೆದಿತ್ತು. ಆಮಂತ್ರಣ ಪತ್ರಿಕೆಯಲ್ಲಿ ಹೆಸರು ಇದ್ರೂ ಕೂಡ ಹಿರಿಯ ಶಾಸಕ ಹಾಗೂ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಆರ್ ವಿ ದೇಶಪಾಂಡೆ ಸೇರಿ ಹಲವು ಜನಪ್ರತಿನಿಧಿಗಳ ಗೈರು ಹಾಜರಿ ಸ್ಪಷ್ಟವಾಗಿ ಎದ್ದು ಕಾಣ್ತಾ ಇತ್ತು. ಇದೇ ವೇಳೆ ಕಾಳಿ ರಿಸರ್ವ್ ಫಾರೆಸ್ಟ್ ಡಿಎಫ್ಒ ಹಾಗೂ ನಿರ್ದೇಶಕ ನಿಲೇಶ್ ಶಿಂದೆ ದೇವಪ್ಪ ಅವರ ಅನುಪಸ್ಥಿತಿಯಲ್ಲಿ ಕೂಡ ಗಮನಕ್ಕೆ ಬಂದಿತ್ತು. ಇತರ ಗಣ್ಯರ ಉಪಸ್ಥಿತಿ. ಕಾರ್ಯಕ್ರಮದಲ್ಲಿ Karwar ಅರಣ್ಯ ವಲಯದ ಡಿಎಫ್ಒ ರವಿಶಂಕರ್, ಸಾಮಾಜಿಕ ಅರಣ್ಯ ವಿಭಾಗದ ಮಂಜುನಾಥ್ ನಾವಿ, ಬೆಳಗಾವಿ ವಿಭಾಗದ ಡಿಎಫ್ಒ ಮಂಜುನಾಥ ಚೌಹಾಣ್, ತಹಸೀಲ್ದಾರ್ ಶೈಲೇಶ್ ಪರಮಾನಂದ ಸಹಿತ ಅರಣ್ಯ ಇಲಾಖೆ ಅಧಿಕಾರಿಗಳು, ಪರಿಸರ ಪ್ರೇಮಿಗಳು ಹಾಗೂ ಸ್ಥಳೀಯರು ಉಪಸ್ಥಿತರಿದ್ದರು. ಕ್ಯಾಮರಾಮನ್ ಲತೇಶ್ ಚಾಟ್ಲಾ ಜೊತೆ Sarfraz Sheikh, TV twenty four Kannada, Dandeli.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.